Hello my dear students, welcome back to your YouTube channel. ಈ ದಿನ ನಾವು ಈ ವಿಡಿಯೋದಲ್ಲಿ ಆಗಸ್ಟ್ ತಿಂಗಳ ಸ್ಪರ್ಧಾ ವಿಜೇತ ಮ್ಯಾಗಝಿನ್ನ ಮುಂದಿನ ಭಾಗವನ್ನು ನೋಡೋಣ. ಅಂದರೆ ಭಾಗ 4 ಇದಾಗಿರ್ತದೆ. ನೀವು ಹಿಂದಿನ ಭಾಗಗಳನ್ನು ನೋಡಿಲ್ಲ ಅಂತಂದರೆ ಪ್ಲೇಲಿಸ್ಟಲ್ಲಿರುತ್ತೆ, ದಯವಿಟ್ಟು ಹೋಗಿ ವೀಕ್ಷಣೆಯನ್ನು ಮಾಡಿ. ಹಾಗೆ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನದ ಮೊದಲನೇ ಆರ್ಟಿಕಲ್ ಗುಜರಾತಿನ ವಡೋದರ ಜಿಲ್ಲೆಯಲ್ಲಿನ ಗಂಭೀರ ಸೇತುವೆ ಕುಸಿತ. ಈ ಸೇತುವೆಯನ್ನ ಯಾವ ನದಿಯ ಅಡ್ಡಲಾಗಿ ಕಟ್ಟಲಾಗಿತ್ತು ಅಂತಂದ್ರೆ ಮಹಿಸಾಗರ್ ರಿವರ್. ಸೊ ನಿಮ್ಮ ಹೋಮ್ವರ್ಕ್, ಈ ದಿನದ ಹೋಮ್ವರ್ಕ್ ಬಂದ್ಬಿಟ್ಟು ಮಹಿಸಾಗರ್ ರಿವರ್ ಬಗ್ಗೆ ನೀವು ಡೀಟೇಲ್ಸ್ನ ಒಂದು ನೋಟ್ಬುಕ್ಕಲ್ಲಿ ಕಲೆಕ್ಟ್ ಮಾಡಿ ಬರ್ಕೋಬೇಕು. ಇದು ಗುಜರಾತ್ನ ವಡೋದರ ಮತ್ತು ಆನಂದ್ ಅನ್ನನ್ನ ಸಂಪರ್ಕವನ್ನು ಕಲ್ಪಿಸುವಂಥ ಒಂದು ಸೇತುವೆ ಆಗಿರ್ತದೆ. ಇಲ್ಲಿ ನೋಡಿ, ಗುಜರಾತ್ನ ವಡೋದರ ಜಿಲ್ಲೆಯ ಪಾದಾರ ನಗರದಲ್ಲಿ ಮಹಿಸಾಗರ ನದಿಯ ಮೇಲೆ ನಿರ್ಮಿಸಲಾಗಿರುವಂಥ ಸುಮಾರು 4 ದಶಕಗಳಷ್ಟು ಹಳೆಯದಾದಂಥ ಗಂಭೀರ್ ಸೇತುವೆ ಈಗ ಕುಸಿತವನ್ನ ಕಂಡಿದೆ. ಈ ಸೇತುವೆ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು 1985ರಲ್ಲಿ ನಿರ್ಮಾಣವನ್ನ ಮಾಡಲಾಗಿತ್ತು. ಒಟ್ಟು 23 ಕಂಬಗಳನ್ನ ಒಳಗೊಂಡಿದೆ. ಸೇತುವೆಯ ಒಟ್ಟು ಉದ್ದ 900 ಮೀಟರ್. ಮತ್ತೆ ಯಾವುದ ಎರಡು ನಗರಗಳ ಅಥವಾ ಜಿಲ್ಲೆಗಳ ನಡುವೆ ಸಂಪರ್ಕವನ್ನ ಕಲ್ಪಿಸ್ತದೆ ಅಂತ ನೋಡೋದಾದ್ರೆ ಆನಂದ, ಗುಜರಾತ್ನ ಆನಂದ ಮತ್ತು ವಡೋದರ ಜಿಲ್ಲೆಗಳಿಗೆ ಇದು ಸಂಪರ್ಕವನ್ನ ಕಲ್ಪಿಸುವಂತ ಪ್ರಮುಖ ಸೇತುವೆ ಇದಾಗಿತ್ತು. ಮುಂದಿನ ವಿಷಯ, ಬೆಂಗಳೂರು ಹೈದರಾಬಾದ್ ಕೈಗಾರಿಕಾ ಕಾರಿಡಾರ್ ಕರ್ನೂಲ್ ಜಿಲ್ಲೆಯಲ್ಲಿ ಸ್ಥಾಪನೆ. ಕರ್ನಾಟಕ ಕೈಗಾರಿಕೆಗಳನ್ನು ಸೆಳೆಯುವ ಉದ್ದೇಶದಿಂದ ಮಹತ್ವಾಕಾಂಕ್ಷೆ ಯೋಜನೆಯಾಗಿರುವಂಥದ್ದು ಓರ್ವಕಲ್ ನೋಡ್ ಕೈಗಾರಿಕಾ ಪ್ರದೇಶ ಮಾಸ್ಟರ್ ಪ್ಲಾನ್ ಆಂಧ್ರ ಸರ್ಕಾರ ಅನುಮತಿಯನ್ನ ನೀಡಿದೆ. ಇದು ಕರ್ನಾಟಕ ಬಳ್ಳಾರಿಗೆ ಹೊಂದಿಕೊಂಡಿರುವ ಕರ್ನೂಲ್ ಜಿಲ್ಲೆಯಲ್ಲಿ ಇದೆ. ಸೊ ನಿಮ್ಮ ಪರೀಕ್ಷೆಯಲ್ಲಿ ಇತ್ತೀಚೆಗೆ ಬೆಂಗಳೂರು ಹೈದರಾಬಾದ್ ಕೈಗಾರಿಕಾ ಕಾರಿಡಾರ್ ಯಾವ ಅಂದರೆ ಕರ್ನಾಟಕದ ಯಾವ ಜಿಲ್ಲೆಗೆ ಇದು ಸಂಪರ್ಕವನ್ನ ಅಥವಾ ಎಲ್ಲಿ ಸ್ಥಾಪನೆ ಮಾಡಲಾಗ್ತಿದೆ ಅಂತ ಕೇಳಿದ್ರೆ ಬಳ್ಳಾರಿಯ ಕರ್ನೂಲ್ ಜಿಲ್ಲೆ. Next, PM Viksit Bharat Rozgar Yojana, PMVBRY ಇದರ ಫುಲ್ ಫಾರ್ಮ್ ಅನ್ನ ಕೇಳ್ತಾರೆ. PM Viksit Bharat Rozgar Yojana, ಪ್ರಧಾನಮಂತ್ರಿ ವಿಕಸಿತ್ ಭಾರತ ಉದ್ಯೋಗ ಯೋಜನೆ. ಇದು ಆಗಸ್ಟ್ 1ರಿಂದ ಜಾರಿ ಬರಲಿದೆ. 2 ವರ್ಷಗಳಲ್ಲಿ ಸುಮಾರು 3.5 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸುವ ಗುರಿಯನ್ನ ಈ ಯೋಜನೆ ಹೊಂದಿದೆ. ಈ ಯೋಜನೆಯು 2025ರ ಆಗಸ್ಟ್ 1ರಿಂದ 2027ರ ಜುಲೈ 31ರವರೆಗೆ ಪ್ರಯೋಜನಕಾರಿಯಾಗಲಿದೆ. ಇದು ಎರಡು ಭಾಗಗಳನ್ನು ಹೊಂದಿದ್ದು, ಒಂದು ಉದ್ಯೋಗ ಪಡೆಯುವವರಿಗೆ ಮತ್ತು ಇನ್ನೊಂದು ಉದ್ಯೋಗದಾತರಿಗೆ ಸಂಬಂಧಿಸಿದೆ. ಸೊ ಕೆಲವೊಂದ್ಸತಿ ಈ ಯೋಜನೆಯ ಕಾಲಾವಧಿಯನ್ನು ಕೇಳ್ತಾರೆ, 2 years ನೆನ್ಪಿಟ್ಕೊಳ್ಳಿ. ಮತ್ತು ಆರಂಭವಾದ ವರ್ಷ ಮತ್ತು ಅಂತ್ಯವಾಗಿರುವ ವರ್ಷವನ್ನು ಸಹ ನೆನ್ಪಿಟ್ಕೊಳ್ಳಿ. ಇದು ವರ್ಷನ್ ಅಥವಾ 1 ವರ್ಷನ್ 1 ಆಗಿರ್ತದೆ. ನೆಕ್ಸ್ಟ್ ಇನ್ನು ಮುಂದೆ PMVBRY 2.0 ಅಂತಲೂ ಸ್ಟಾರ್ಟ್ ಮಾಡಬಹುದು ಬೇಸ್ಡ್ ಆನ್ this Yojana success. ಮುಂದಿನ ವಿಷಯ ಪರಾಕ್ ರಾಷ್ಟ್ರೀಯ ಸರ್ವೇಕ್ಷಣ್. ಪರಾಕ್ ಫುಲ್ ಫಾರ್ಮ್ ಇಲ್ಲಿ ಕೊಟ್ಟಿದ್ದಾರೆ, Performance assessment review and analysis of knowledge holistic development. Knowledge holistic development ಈ ಫುಲ್ ಫಾರ್ಮ್ ಗೊತ್ತಿದ್ರೆ ಮಾತ್ರ ನಿಮಗೆ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತಂದರೆ ಇದು ಒಂದು ಎಜುಕೇಷನಲ್ ಬೇಸ್ಡ್ ಸರ್ವೆ ಆಗಿರುತ್ತೆ. ಇದು ರಾಷ್ಟ್ರೀಯ ಸಾಧನೆ ಸಮೀಕ್ಷೆ ಆಗಿರ್ತದೆ. ಏನಿದು ಸಮೀಕ್ಷೆ ಅಂತ ನೋಡೋದಾದರೆ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು, ಕೆಲವೊಂದ್ಸತಿ ನಿಮ್ಮನ್ನು ಕನ್ಫ್ಯೂಸ್ ಮಾಡೋದಕ್ಕೆ ಓನ್ಲಿ ಗೌರ್ಮೆಂಟ್ ಸ್ಕೂಲ್ಸ್ ಅಥವಾ ಕಾಲೇಜಸ್ ಈ ಸರ್ವೆ ಕೆಳಗಡೆ ಬರುತ್ತೆ ಅಂತ ಮೆನ್ಷನ್ ಆಪ್ಷನ್ 1 ಅಲ್ಲಿ ಕೊಟ್ಬಿಟ್ಟಿರ್ತಾರೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ 3, 6, 9ನೇ ತರಗತಿಯ ವಿದ್ಯಾರ್ಥಿಗಳ ಸಮೀಕ್ಷೆಯನ್ನ ಮಾಡಲಾಗ್ತದೆ. ಸೊ ಈ ಮಕ್ಕಳು 36 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿರ್ತಂಥ ಶಾಲೆಗಳಲ್ಲಿ ಈ ಸಮೀಕ್ಷೆಯನ್ನ ಮಾಡಲಾಗಿದೆ. ಈ ಸಮೀಕ್ಷೆಯಿಂದ ತಿಳಿದು ಬಂದಂಥ ಪ್ರಮುಖ ಅಂಶಗಳನ್ನು ನೋಡೋದಾದ್ರೆ, 6ನೇ ತರಗತಿಯಲ್ಲಿ ಕಲಿಯುತ್ತಿರುವ 53% ವಿದ್ಯಾರ್ಥಿಗಳಿಗೆ 10ರವರೆಗಿನ ಮಗ್ಗಿ ಬರುತ್ತದೆ. ಅಷ್ಟು ಜನಕ್ಕೆ ಮಾತ್ರ 10ರವರೆಗೆ ಮಗ್ಗಿ ಬರ್ತದೆ. 47% ಮಕ್ಕಳಿಗೆ ಮಗ್ಗಿ ಬರುವುದಿಲ್ಲ. ಮತ್ತು 3ನೇ ತರಗತಿಯ ವಿಷಯವನ್ನು ನೋಡೋದಾದ್ರೆ 55% ಮಕ್ಕಳಿಗೆ ಮಾತ್ರ 99ರವರೆಗೆ ಅಂಕಿಗಳನ್ನು ಏರಿಕೆ ಇಳಿಕೆ ಕ್ರಮದಲ್ಲಿ ಬರೆಯುವ ಸಾಮರ್ಥ್ಯ ಇದೆ. ಉಳಿದ 58% ವಿದ್ಯಾರ್ಥಿಗಳಿಗೆ 2 ಅಂಕಿಗಳ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳು ಮಾಡಬಲ್ಲರು. ಗ್ರಾಮೀಣ ಮತ್ತು ನಗರದ ಅಸಮಾನತೆಯನ್ನು ಸಹ ಈ ಸಮೀಕ್ಷೆಯಲ್ಲಿ ವರದಿಯನ್ನ ಮಾಡಲಾಗಿದೆ. ಇಲ್ಲಿ ನೋಡಿ, ಕಲಿಕೆಯ ಸಾಮರ್ಥ್ಯದಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಮಕ್ಕಳ ನಡುವೆ ಭಾರೀ ಅಸಮಾನತೆ ಇರುವುದು ಸಮೀಕ್ಷೆಯಲ್ಲಿ ಬಯಲಾಗಿದೆ. ಮುಂದಿನ ಆರ್ಟಿಕಲ್ ಬಂದ್ಬಿಟ್ಟು ವೀರ್ ಪರಿವಾರ್ ಸಹಾಯತ್ ಯೋಜನಾ 2025. ಇದು ಭಾರತದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಯಾರು ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾರೋ ಅವರಿಗೆ ಕಾನೂನು ನೆರವು ನೀಡಲು ಈ ಯೋಜನೆಯನ್ನ ತರಲಾಗಿದೆ. ಈ ಯೋಜನೆಯ ಕರ್ತವ್ಯದಲ್ಲಿರುವ ಯೋಧರು ತಮ್ಮ ಕುಟುಂಬದ ಕಾನೂನು ಹೋರಾಟಗಳ ಹೊರೆಯಿಂದ ಮುಕ್ತರಾಗಿಸುವುದು ಮತ್ತು ಕುಟುಂಬಸ್ಥರಿಗೆ ಕಾನೂನು ನೆರವು ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನು. ಸೊ ವೀರ ಪರಿವಾರ ಸಹಾಯತ್ ಯೋಜನೆ ಇದು ಕಾನೂನು ಹೋರಾಟವನ್ನ ಯಾರೆಲ್ಲ ಆರ್ಮಿ ಪರ್ಸನ್ಸ್ ಇನ್ ಸರ್ವಿಸ್ ಇರ್ತಾರೆ ಅವರಿಗೆ ಕಾನೂನು ನೆರವನ್ನಂತ, ಅವರಿಗೆ ಮತ್ತು ಅವರ ಕುಟುಂಬದವರು ಏನಾದರೂ ಲೀಗಲ್ ಫೈಟ್ಸ್ ಮಾಡ್ತಾ ಇದ್ರೆ ಅದಕ್ಕೆ ನೆರವನ್ನು ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಸೊ ಈ ಯೋಜನೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಮತ್ತು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿರುವಂಥ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಬೆಂಗಳೂರಿನಲ್ಲಿ ವರ್ಚುವಲ್ ಮೂಲಕ ಚಾಲನೆ ನೀಡಿದ್ದಾರೆ. ಸೊ ನಾನು ಏನೇನೆಲ್ಲ ಈ ಬ್ಲೂ ಲೈನಲ್ಲಿ ಹೈಲೈಟ್ ಮಾಡ್ತಿದ್ದೀನಿ ಅದು ನಿಮ್ಮ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇಂಪಾರ್ಟೆಂಟ್ ಅಂತ. ಸೊ ಎಂಟೈರ್ ಮ್ಯಾಗ್ಝಿನನ್ನಾಗಲಿ ಅಥವಾ ಎಂಟೈರ್ ನ್ಯೂಸ್ ಪೇಪರನ್ನಾಗಲಿ ಎಂಟೈರ್ ಆರ್ಟಿಕಲ್ನಾಗಲಿ ಓದುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ನಾನು ಏನು ಹೈಲೈಟ್ ಮಾಡಿದ್ದೀನಿ ಅಷ್ಟನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಮುಂದಿನ ವಿಷಯ, ಎಲೆಕ್ಟ್ರಾನಿಕ್ ಸಿಟಿ ಸಂಪರ್ಕಿಸುವ ಹಳದಿ ಮೆಟ್ರೋಗೆ ಆಗಸ್ಟ್ 10ರಂದು ಪ್ರಧಾನಿ ಮೋದಿಯವರಿಂದ ಚಾಲನೆ. ಸೊ ಎಲೆಕ್ಟ್ರಾನಿಕ್ ಸಿಟಿಗೆ ಸಂಪರ್ಕವನ್ನು ನೀಡುತ್ತದೆ ಈ ಹಳದಿ ಮೆಟ್ರೋ ಮಾರ್ಗ. ಅಷ್ಟೇ ಅಲ್ಲದೆ ಮೂರನೇ ಹಂತದ ಯೋಜನೆಗೂ ಕೂಡ ಶಂಕುಸ್ಥಾಪನೆ ನೆರವೇರಲಿದೆ. ಈ ಮೂರನೇ ಹಂತದ ಕಿತ್ತಳೆ ಮಾರ್ಗ JP ನಗರದ 4ನೇ ಹಂತದಿಂದ ಕೆಂಪಾಪುರ ಹಾಗೂ ಹೊಸಹಳ್ಳಿಯ ಕಡಬಗೆರೆಗೆ ಸಂಪರ್ಕವನ್ನು ಕಲ್ಪಿಸಲಿದೆ. ಮುಂದಿನ ಆರ್ಟಿಕಲ್, ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ PMDDKY, ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ. ಇದು ದೇಶಾದ್ಯಂತ 100 ಜಿಲ್ಲೆಗಳಲ್ಲಿ ಮಾತ್ರ. ಸೊ ಎಲ್ಲ ಜಿಲ್ಲೆಗಳಲ್ಲೂ ಅಂತ ಕೊಟ್ಟರೆ ಕನ್ಫ್ಯೂಸ್ ಆಗಿಬಿಡಿ. 100 ಜಿಲ್ಲೆಗಳಲ್ಲಿ ಕೃಷಿ ಉತ್ಪಾದನೆಯನ್ನ ಹೆಚ್ಚಿಸುವ ಸಲುವಾಗಿ ಈ ಯೋಜನೆಯನ್ನ ಆರಂಭ ಮಾಡಲಾಗಿದೆ. ಯಾವಾಗ? 2025 ಜುಲೈ 16ರಂದು. ಯೋಜನೆಯ ಉದ್ದೇಶವನ್ನ ನೋಡೋದಾದ್ರೆ, ಈ ಯೋಜನೆಯು ಕೃಷಿಯಲ್ಲಿ ಹಿಂದುಳಿದ ಜಿಲ್ಲೆಗಳಲ್ಲಿ ಉತ್ಪಾದನೆಯನ್ನ ವೃದ್ಧಿಸಲಿದೆ ಮತ್ತು ರೈತರ ಆದಾಯವನ್ನ ಸಹ ಹೆಚ್ಚಿಸಲಿದೆ. ರೈತರ ಜೀವನದಲ್ಲಿ ಪರಿವರ್ತನೆ ತರಲಿದೆ, ನೀರಾವರಿ ಜಾಲಗಳ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಲಿದೆ, ಬೆಳೆ ವೈವಿಧ್ಯೀಕರಣ ಮಾಡಲಿದೆ, ಸುಸ್ಥಿರ ಕೃಷಿ ಪದ್ಧತಿ ಅಳವಡಿಕೆಗೆ ಉತ್ತೇಜವನ್ನ ನೀಡಲಿದೆ, ಅಲ್ಪಾವಧಿ ಮತ್ತು ದೀರ್ಘಾವಧಿ ಕೃಷಿ ಸಾಲ ಲಭ್ಯತೆಗಳನ್ನು ಸಹ ಹೆಚ್ಚಳ ಮಾಡಲಿದೆ. ಮುಂದಿನ ವಿಷಯ, ದಶಕ ಪೂರೈಸಿದ digital India. India celebrating 10 years of digital India programme. ಹಾಗಾದರೆ ಡಿಜಿಟಲ್ india ಪ್ರೋಗ್ರಾಮನ್ನು ಯಾವಾಗ ಜಾರಿಗೆ ತರಲಾಗಿತ್ತು ಅಂತಂದರೆ 2015 ಜುಲೈ 1ರಂದು. ಸೊ ಇದು 2025 ಜುಲೈ 1ಕ್ಕೆ 10 ವರ್ಷಗಳನ್ನು ಪೂರೈಸಿದ್ದು, ಶಿಕ್ಷಣ, ಆರೋಗ್ಯ, ಕೃಷಿ ಕ್ಷೇತ್ರ ಮತ್ತು ಉತ್ತಮ ಸೇವೆಗಳನ್ನು ತಂತ್ರಜ್ಞಾನ ಒದಗಿಸುವುದರ ಜೊತೆಗೆ ಪಾರದರ್ಶಕತೆ, ಹೊಣೆಗಾರಿಕೆಯನ್ನು ಖಚಿತಪಡಿಸುವ ಭಾರತವನ್ನು ಇದು ಒದಗಿಸಿದೆ. ಸೊ 2014ರ ಅಂಕಿಅಂಶಗಳನ್ನು ನೋಡೋದಾದರೆ ಸುಮಾರು 25 ಕೋಟಿ ಜನರು ಇಂಟರ್ನೆಟ್ ಸೇವೆ ಲಭ್ಯವಾಗ್ತಿತ್ತು. 2 ವರ್ಷಗಳ ಹಿಂದೆ ನೋಡೋದಾದರೆ, ಅಂದರೆ 2023-24ರ ಅಂಕಿಅಂಶಗಳನ್ನು ನೋಡೋದಾದರೆ ಸುಮಾರು 97 ಕೋಟಿ ಹೆಚ್ಚು ಜನರು ಇಂಟರ್ನೆಟ್ ಸೌಲಭ್ಯವನ್ನು ಬಳಸಿಕೊಳ್ಳುತ್ತಿದ್ದಾರೆ.
ಮುಂದೆ ಡಿಜಿಟಲ್ ಇಂಡಿಯಾದ ಉದ್ದೇಶಗಳನ್ನು ನೋಡೋದಾದ್ರೆ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಆರಂಭಿಸಿದ್ದ. ಹಾಗಾದ್ರೆ ಈ ಯೋಜನೆ ಯಾವ ಸಚಿವಾಲಯ ಆರಂಭ ಮಾಡಿತ್ತು ಅಂತ ಕೇಳಿದ್ರೆ ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ. ಈ ಅಭಿಯಾನ ಪ್ರತಿಯೊಬ್ಬ ನಾಗರಿಕರಿಗೂ ಡಿಜಿಟಲ್ ಮೂಲ ಸೌಕರ್ಯಗಳನ್ನು ಉಪಯುಕ್ತವಾಗಿ ಒದಗಿಸುವುದು, ಬೇಡಿಕೆ ಮೇರೆಗೆ ಆಡಳಿತ ಮತ್ತು ಸೇವೆಗಳು ಮತ್ತು ನಾಗರಿಕ ಡಿಜಿಟಲ್ ಸಬಲೀಕರಣವನ್ನು ಗುರಿಯಾಗಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಈ ಡಿಜಿಟಲ್ ಇಂಡಿಯಾದಿಂದ DBT ಯೋಜನೆಯನ್ನು ನೋಡೋದಾದ್ರೆ ಸರ್ಕಾರದ ವಿವಿಧ ಯೋಜನೆಗಳ ಪ್ರಯೋಜನಕ್ಕೆ ಅರ್ಹರಿಗೆ ನೇರ ನಗದು ವರ್ಗಾವಣೆ ರೂಪದಲ್ಲಿ ಈ ಡಿಜಿಟಲ್ ಇಂಡಿಯಾ ಅಭಿಯಾನ ಬಹಳಷ್ಟು ಜನರಿಗೆ ಪ್ರಯೋಜನಕಾರಿಯಾಗಿದೆ. ಮುಂದೆ ಡಿಜಿಟಲ್ ಇಂಡಿಯಾದ 9 ಪ್ರಮುಖ ಸ್ತಂಭಗಳನ್ನು ನೋಡೋದಾದ್ರೆ ಬ್ರಾಡ್ಬ್ಯಾಂಡ್ ಹೆದ್ದಾರಿಗಳು, ಮೊಬೈಲ್ ಸಂಪರ್ಕ, ಸಾರ್ವಜನಿಕ ಇಂಟರ್ನೆಟ್ ಪ್ರವೇಶ, ಇ ಆಡಳಿತ, ಇ ಕ್ರಾಂತಿ, ಎಲ್ಲರಿಗೂ ಮಾಹಿತಿ, ಎಲೆಕ್ಟ್ರಾನಿಕ್ಸ್ ಉತ್ಪಾದನೆ, ಉದ್ಯೋಗಿಗಳಿಗಾಗಿ IT, ಆರಂಭಿಕ ಸುಗ್ಗಿಯ ಕಾರ್ಯಕ್ರಮಗಳು, ಅರ್ಲಿ ಹಾರ್ವೆಸ್ಟ್ ಪ್ರೋಗ್ರಾಮ್. ಮುಂದಿನ ಆರ್ಟಿಕಲ್, ಪ್ರಾಣಿ ವಿನಿಮಯ ಯೋಜನೆಯಡಿಯಲ್ಲಿ ಬನ್ನೇರುಘಟ್ಟ ಉದ್ಯಾನವನದಿಂದ 4 ಆನೆಗಳು ಜಪಾನ್ ಹಿಮೇಜಿ ಸೆಂಟ್ರಲ್ ಪಾರ್ಕ್ಗೆ ರವಾನೆ ಮಾಡಲಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಹಿಮೇಜಿ ಸೆಂಟ್ರಲ್ ಪಾರ್ಕ್ ಯಾವ ದೇಶದಲ್ಲಿದೆ? ಜಪಾನ್ ದೇಶದಲ್ಲಿದೆ. ಸೊ ಒಟ್ಟು 4 ಆನೆಗಳನ್ನ ಈ ಜಪಾನ್ನ ಹಿಮೇಜ್ ಸೆಂಟ್ರಲ್ ಪಾರ್ಕಿಗೆ ರವಾನೆಯನ್ನ ಮಾಡಲಾಗ್ತಿದೆ. ಇದರ ಪ್ರತಿಯಾಗಿ ಜಪಾನ್ನಿಂದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ತಲಾ 4 ಚಿರತೆಗಳು, 4 ಜಾಗ್ವಾರ್ಗಳು, 4 ಪೂಮಾಗಳು, 3 ಚಿಂಪಾಂಜಿಗಳು ಮತ್ತೆ 8 ಕ್ಯಾಪುಚಿನ್ ಕೋತಿಗಳನ್ನು ಹಸ್ತಾಂತರಿಸಲಾಗಿದೆ. ಮುಂದೆ ದೇಶದಲ್ಲಿ ಮೊದಲ ಬಾರಿಗೆ ಬರುತ್ತಿರುವ ಪೂಮಾ. ಸೊ ನಿಮ್ಮ ಎನ್ವಿರಾನ್ಮೆಂಟ್ ಸೈನ್ಸ್ ಅಲ್ಲಿ ಈ ಕ್ವೆಶನ್ ಅನ್ನ ಕೇಳ್ಬೋದು. ಪೂಮಾ ಇದು ಯಾವ ಜಾತಿಗೆ ಸೇರಿದಂತ ಪ್ರಾಣಿ ಅಂತಂದ್ರೆ ಬೆಕ್ಕಿನ ಜಾತಿಯ ಪರ್ವತ ಹಿಮ. ಇದು ನಮ್ಮ ಭಾರತ ದೇಶದಲ್ಲೇ ಮೊದಲ ಬಾರಿಗೆ ಬನ್ನೇರುಘಟ್ಟಕ್ಕೆ ಬರುತ್ತಿದೆ. ಅಷ್ಟೇ ಅಲ್ಲದೆ ರಾಜ್ಯದ ಯಾವ ಮೃಗಾಲಯದಲ್ಲೂ ಈ ಪ್ರಾಣಿ ಇಲ್ಲ. ಇದು ಉತ್ತರ ಮತ್ತು ದಕ್ಷಿಣ ಅಮೆರಿಕದ ಬೆಟ್ಟಗಳಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಇದರ IUCN International Union for Conservation Nature ಇದರ ರೆಡ್ ಲಿಸ್ಟ್ನಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಾಣಿ ಅಂತ ಇದನ್ನ ಗುರುತಿಸಲಾಗಿದೆ. ಮುಂದೆ ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ, ಇದೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಕಾರ್ಯಕ್ರಮ ರೂಪಿಸಲಾಗಿದೆ ಬನ್ನೇರುಘಟ್ಟ ಉದ್ಯಾನವನದಿಂದ. ಕೇಂದ್ರ ಮೃಗಾಲಯ ಪ್ರಾಧಿಕಾರ, ಚೀಫ್ ವರ್ಲ್ಡ್ ಲೈಫ್ ವಾರ್ಡನ್, ಪಶು ವೈದ್ಯಕೀಯ ಇಲಾಖೆ, ಕೇಂದ್ರ ಪರಿಸರ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಂದ ನಿರಾಕ್ಷೇಪಣಾ ಪತ್ರ ಪಡೆದು ಪ್ರಾಣಿ ವಿನಿಮಯ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ವಿದೇಶಿ ವ್ಯಾಪಾರದ ಪ್ರಧಾನ ನಿರ್ದೇಶನಾಲಯ ಅಂದರೆ Directorate General of Foreign Trade ಒಪ್ಪಂದದ ಮೇರೆಗೆ ಈ ಪ್ರಾಣಿ ವಿನಿಮಯವನ್ನ ಮಾಡಿಕೊಳ್ಳಲಾಗಿದೆ. Next article, conservation of endangered indigenous Seeds through seed bank, conservation of endangered indigenous seeds through seed bank. ಅಳಿವಿನಂಚಿನಲ್ಲಿರುವ ದೇಶೀಯ ಬೀಜ ರಕ್ಷಣೆ, ರಾಜ್ಯ ಕೃಷಿ ಇಲಾಖೆ ದೇಶೀಯ ತಳಿಗಳ ಸಂರಕ್ಷಣೆ ಮತ್ತು ಉತ್ತೇಜನ ಕಾರ್ಯಕ್ರಮ. ಇದು ಕಲಬುರಗಿ ಜಿಲ್ಲೆಯ 7 ದೇಶಿ ತಳಿಗಳು ಸೇರಿದಂತೆ ಬೆಂಗಳೂರು, ಮೈಸೂರು, ತುಮಕೂರು ರಾಜ್ಯದ ವಿವಿಧ ಜಿಲ್ಲೆಗಳ ಸುಮಾರು 1523 ವಿವಿಧ ತಳಿಯ ಬೀಜಗಳ ಸಂಗ್ರಹಿಸಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಬೀಜ ಬ್ಯಾಂಕಿಗೆ ರವಾನಿಸಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಕಲಬುರಗಿಯ ತೊಗರಿಯನ್ನು ಕಾಣಬಹುದು, ಕೋಲಾರದ ನವಣೆ, ಹಾರಕ, ಊದಲು, ಸಾಮೆ, ಬರಗು, ಬಾಗಲಕೋಟೆಯ ಮೆಣಸಿನಕಾಯಿ ಸೇರಿದಂತೆ ಸುಮಾರು 1523 ತಳಿಗಳನ್ನು ರಕ್ಷಿಸಲಾಗಿದೆ. ಹಾಗಾದರೆ ಈ ಯೋಜನೆಯ ಉದ್ದೇಶವನ್ನು ನೋಡೋದಾದರೆ, ಈ ತಳಿಗಳ ವೈಶಿಷ್ಟ್ಯತೆಗಳನ್ನು ಕೃಷಿ ವಿಜ್ಞಾನಿಗಳು ಅಧ್ಯಯನ ಮಾಡಿ ಅದರ ಗುಣಲಕ್ಷಣಗಳನ್ನು ಪತ್ತೆ ಹಚ್ತಾರೆ, ಅವುಗಳ ಬಗ್ಗೆ ಸಂಶೋಧನೆ ಮಾಡ್ತಾರೆ, ಈ ತಳಿಯ ಬೀಜಗಳನ್ನು ಅಭಿವೃದ್ಧಿಪಡಿಸ್ತಾರೆ. ಮುಂದಿನ ತಲೆಮಾರಿಗೆ ಇವುಗಳನ್ನು ಪರಿಚಯಿಸಲು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಹಾಗಾದರೆ ನಮಗೆ ದೇಶೀಯ ತಳಿಗಳಿಂದ ಆಗುವಂಥ ಲಾಭಗಳನ್ನು ನೋಡೋದಾದರೆ, ಈ ದೇಶೀಯ ತಳಿಗಳು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ, ಸ್ಥಳೀಯ ಋತುಮಾನಕ್ಕೆ ಹೊಂದಿಕೊಂಡು ಬೆಳೆಯುತ್ತದೆ, ಮಣ್ಣಿನಿಂದ ಕಡಿಮೆ ಪೋಷಕಾಂಶವನ್ನು ಪಡೆದು ಹೆಚ್ಚು ಪೌಷ್ಟಿಕಾಂಶದ ಆಹಾರವನ್ನು ಕೊಡುತ್ತದೆ, ಆರೋಗ್ಯ ವೃದ್ಧಿಗೆ ಹೆಚ್ಚು ಅನುಕೂಲ ಸಹ ಇದರಲ್ಲಿರ್ತದೆ, ಅಧಿಕ ಫೈಬರ್ ಕಂಟೆಂಟ್ ಇರುತ್ತೆ. ಈ ಬೆಳೆಗಳಲ್ಲಿ ಕೀಟ ಬಾಧೆ ತುಂಬ ವಿರಳವಾಗಿರ್ತದೆ, ಹೆಚ್ಚು ಇಳುವರಿಯನ್ನು ಕೊಡ್ತದೆ. ಯಾವ ರೈತರಿಗೂ ಇದು ಸಂರಕ್ಷಿಸಿದಾರೋ ಅವರ ಹೆಸರಲ್ಲೇ ಇದು ನೋಂದಣಿ ಆಗ್ತದೆ, ಅಂದರೆ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಇವಾಗ ಯಾರೋ ಒಬ್ಬರು ಹೊಸದಾಗಿ ಒಂದು ದೇಶೀಯ ತಳಿಯನ್ನು ನಾವು ಬೆಳೀತಾ ಇದ್ದೀವಿ ಅಂತ ಅವರ ಹೆಸರಿನಲ್ಲೇ ಈ ಸೀಡ್ಸ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಈ ದೇಶೀಯ ತಳಿಗಳಲ್ಲಿ ಔಷಧಿ ಗುಣಗಳು ಸಹ ಇರೋದನ್ನು ನಾವು ನೋಡ್ಬೋದು. ಮುಂದಿನ ಆರ್ಟಿಕಲ್, ರಾಜ್ಯದ ಶಕ್ತಿ ಕೇಂದ್ರಗಳಾದ ವಿಧಾನಸೌಧ ಮತ್ತು ವಿಕಾಸಸೌಧಗಳಿಗೆ ಘೋಷವಾಕ್ಯ ಅಳವಡಿಕೆ ಸಂಬಂಧಿಸಿದಂತೆ ಆಯ್ಕೆ ಸಮಿತಿಯನ್ನ ರಚನೆ ಮಾಡಲಾಗ್ತದೆ. ಇದರ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಈ ಕಟ್ಟಡಗಳನ್ನ ಕನ್ನಡಮಯ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಈ ಸಮಿತಿಯನ್ನ ಆಯ್ಕೆ ಮಾಡ್ತಾರೆ. ನಿಮ್ಮ ಪರೀಕ್ಷೆಯಲ್ಲಿ ಈ ಸಮಿತಿಯ ಅಧ್ಯಕ್ಷತೆಯನ್ನು ಕೇಳೋದಾದ್ರೆ HS Raghavendra Rao ಮತ್ತು ಲೇಖಕಿ ಪ್ರತಿಭಾ ನಂದಕುಮಾರ್. ಮುಂದಿನ ಆರ್ಟಿಕಲ್, ಕೃಷಿ ಮೇಳದಲ್ಲಿ ನೀಲಿ ಅರಿಶಿನ ಸೇರಿದಂತೆ 5 ನೂತನ ತಳಿಗಳ ಬಿಡುಗಡೆಗೆ ಕೃಷಿ ವಿಶ್ವವಿದ್ಯಾಲಯ ನಿರ್ಧಾರ. ಸೊ ಹಾಗಾದ್ರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ 2025 ನವೆಂಬರ್ 13ರಿಂದ 16ರವರೆಗೆ ಬಹು ನಿರೀಕ್ಷಿತ ಕೃಷಿ ಮೇಳ ಆಯೋಜಿಸಲು ಉದ್ದೇಶಿಸಲಾಗಿದೆ. ಈ ಮೇಳದಲ್ಲಿ ಸುಮಾರು 5 ನೂತನ ತಳಿಗಳನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಹಾಗಾದ್ರೆ ಆ 5 ನೂತನ ತಳಿಗಳು ಯಾವುದು ಅಂತ ನೋಡೋದಾದ್ರೆ, ಉತ್ಕೃಷ್ಟ ನೀಲಿ ಅರಿಶಿನ, ಅರಿಶಿಣದ ISR ಪ್ರತಿಭಾ ತಳಿ, ಮುಂದೆ ಅಧಿಕ ಇಳುವರಿಯ ಹರಳು ಮತ್ತು ಅಧಿಕ ಇಳುವರಿ ಕೊಡುವಂಥ ಜೋಳ, ಅಧಿಕ ಇಳುವರಿ ಕೊಡುವಂಥ ಸೂರ್ಯಕಾಂತಿ. ಸೊ ನಿಮ್ಮ ಪರೀಕ್ಷೆಯಲ್ಲಿ ಇತ್ತೀಚೆಗೆ CHNBT ತಳಿ ಇದು ಯಾವುದಕ್ಕೆ ಸಂಬಂಧಿಸಿದೆ? ನೀಲಿ ಅರಿಶಿನ. ಮತ್ತು ನೀಲಿ ಅರಿಶಿನದ ವಿಶೇಷತೆಯನ್ನು ನೋಡೋದಾದರೆ ಇದು ಹೆಚ್ಚು ಔಷಧಿ ಗುಣವನ್ನು ಹೊಂದಿರ್ತದೆ ಮತ್ತು ರಕ್ತವನ್ನು ಶುದ್ಧಗೊಳ್ತದೆ, ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತದೆ, ಅಷ್ಟೇ ಅಲ್ಲದೆ ಸಕ್ಕರೆ ಕಾಯಿಗಳನ್ನು ನಿಯಂತ್ರಣಗೊಳಿಸ್ತದೆ. ಮ್ಯಾಚ್ the ಫಾಲೋಯಿಂಗಲ್ಲೂ ಕೇಳ್ಬೋದು. ಈ ಒಂದು ಕಡೆ ಈ ತಳಿಗಳನ್ನು ಕೊಟ್ಬಿಟ್ಟು ಇದಕ್ಕೆ ಕೋಡ್, ಓಕೆ, ಇಲ್ಲಿ CHNBT, ಇಲ್ಲಿ ಪಕ್ಕದಲ್ಲಿ ಹರಳು ಅಂತ ಕೊಡ್ಬೋದು. ಸೊ ನೀವು ಮ್ಯಾಚ್ ಮಾಡಬೇಕು. ಸೊ CHNBT1 ಬಂದ್ಬಿಟ್ಟು ನೀಲಿ ಅರಿಶಿಣಕ್ಕೆ, ಮತ್ತು ISR ತಳಿ ಬಂದ್ಬಿಟ್ಟು ಅರಿಶಿಣದ ಒಂದು ತಳಿಯಾಗಿರ್ತದೆ, ಮತ್ತು ಅಧಿಕ ಇಳುವರಿಯನ್ನು ಕೊಡುವಂಥ ಹರಳು. ಇದರ ಪ್ರಭೇದವನ್ನು ನೋಡೋದಾದರೆ BCH 162. So ಇದರ ಹಿಂದೆ ಒಂದು ಬಂದಿತ್ತು, ಅದು ICH 66 ಅಂತ ತಳಿ. ಇದು ಒಂದು ಹೆಕ್ಟೇರ್ಗೆ 5 ರಿಂದ 6 ಕ್ವಿಂಟಾಲ್ ಇಳುವರಿಯನ್ನು ನೀಡ್ತಿತ್ತು. ಆದರೆ ಹೊಸ ಪ್ರಭೇದ ಬಂದ್ಬಿಟ್ಟು 15 ರಿಂದ 20 ಕ್ವಿಂಟಾಲ್ ಇಳುವರಿಯನ್ನು ನೀಡ್ತದೆ. ಮುಂದೆ ಜೋಳದ ವಿಷಯವನ್ನು ನೋಡೋದಾದರೆ CNGS 1 ತಳಿ. ಅದೇ ರೀತಿ ಸೂರ್ಯಕಾಂತಿಯ ತಳಿ ನೋಡೋದಾದರೆ KBSH 88 ತಳಿ. Next article, HPV vaccines to students to prevent the cervical cancer. ಹೆಣ್ಣು ಮಕ್ಕಳಲ್ಲಿ ಗರ್ಭಕಂಠ ಕ್ಯಾನ್ಸರ್ ತಡೆಯಲು HPV ಲಸಿಕೆ ರಾಜ್ಯ ಆರೋಗ್ಯ ಇಲಾಖೆ. ಸೊ ಇದನ್ನ 14 ವರ್ಷದ ಹೆಣ್ಣು ಮಕ್ಕಳಿಗೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಲಸಿಕೆ ಹಾಕಲು ಆರೋಗ್ಯ ಇಲಾಖೆ ಆದೇಶವನ್ನು ಮಾಡಿದೆ. ಸೊ ಈಗ ಪ್ರಸ್ತುತ 4 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದಾರೆ. ಅದು ತುಮಕೂರು, ಬಳ್ಳಾರಿ, ಚಿತ್ರದುರ್ಗ ಮತ್ತು ವಿಜಯನಗರ ಜಿಲ್ಲೆ. ನೆಕ್ಸ್ಟ್, ಸ್ತ್ರೀಯರ ಕಿರುಕುಳ ತಡೆಗೆ 1930 ಸಹಾಯವಾಣಿ ಬಳಕೆಗೆ ಕರೆ. ಇದು ಭಾರತದಲ್ಲಿ ಎಲ್ಲ ಸ್ಟೇಟ್ನಲ್ಲೂ ಸಹ ಚಾಲ್ತಿಯಲ್ಲಿದೆ. ಇದು ನ್ಯಾಷನಲ್ ಹೆಲ್ಪ್ಲೈನ್ ನಂಬರ್. ಇದು ತುರ್ತು ಸಂದರ್ಭ ಅಥವಾ ಸೈಬರ್ ಅಪರಾಧ ಹೊರತುಪಡಿಸಿ ಅಪರಾಧಗಳನ್ನು ವರದಿ ಮಾಡಲು ಇರುವಂಥ ಸಹಾಯವಾಣಿಗಳನ್ನು ನೋಡೋದಾದರೆ ರಾಷ್ಟ್ರೀಯ ಪೊಲೀಸ್ ಸಹಾಯವಾಣಿ ಸಂಖ್ಯೆ 112, ರಾಷ್ಟ್ರೀಯ ಮಹಿಳಾ ಸಹಾಯವಾಣಿ 181, ಸೈಬರ್ ಅಪರಾಧದ ಸಹಾಯವಾಣಿ 1930. ಮುಂದೆ ದೇಶದಲ್ಲೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮನೆ ಮನೆಗೆ ಪೊಲೀಸ್ ಎಂಬ ನೂತನ ಕಾರ್ಯಕ್ರಮವನ್ನು ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಿನ ಗೋವಿಂದರಾಜನಗರದಲ್ಲಿ ಚಾಲನೆಯನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವನ್ನು ನೋಡೋದಾದ್ರೆ, ರಾಜ್ಯದ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಧಿಕಾರಿಗಳು ಹಾಗೂ ಬೀಟ್ ಪೊಲೀಸ್ ಅವರು ಸಾರ್ವಜನಿಕ ಮನೆ, ವಾರ್ಡ್, ಬಡಾವಣೆ, ಕಾಲೋನಿಗಳನ್ನು ಭೇಟಿ ನೀಡಿ ಅಲ್ಲಿ ವ್ಯವಸ್ಥೆ ಹೇಗಿದೆ, ಕಾನೂನಿನ ವ್ಯವಸ್ಥೆ ಹೇಗಿದೆ ಅಂತ ಮುಕ್ತ ಚರ್ಚೆಯನ್ನು ನಡೆಸ್ತಾರೆ. ಅದೇ ರೀತಿ ಏನಾದರೂ ಸಮಸ್ಯೆ ಇದ್ದರೆ, ಬೆದರಿಕೆ ಇದ್ದರೆ, ಕಳ್ಳತನ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಕಿರುಕುಳ ಸೇರಿ ಇನ್ನು ಯಾವ್ದಾದ್ರು ಕಾನೂನು ಬಾಹಿರವಾದ ಚಟುವಟಿಕೆಗಳು ನಡೀತಿದ್ರೆ ಅದರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ಅಲ್ಲೇ ಸ್ಥಳದಲ್ಲೇ ಬಗೆಹರಿಸಬಹುದಾದಂಥ ಸಮಸ್ಯೆಗಳಿದ್ರೆ ಬಗೆಹರಿಸಲು ಪ್ರಯತ್ನವನ್ನ ಪಡ್ತಾರೆ. ಆತಂಕವಿಲ್ಲದೆ ಜನರು ಠಾಣೆಗೆ ಆಗಮಿಸಿ ಅಥವಾ ಆಯಾ ಪ್ರದೇಶದ ಬೀಟ್ ಪೊಲೀಸರನ್ನು ಸಂಪರ್ಕಿಸಿ ದೂರು ದಾಖಲಿಸಲು ಅನುಕೂಲವಾಗುವ ಉದ್ದೇಶದಿಂದ ಈ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನ ತಂದಿದ್ದಾರೆ. ನೆಕ್ಸ್ಟ್, ಲಾಲ್ಬಾಗ್ ಫ್ಲವರ್ ಶೋ. ಇದರ ಪರಿಕಲ್ಪನೆ ಚೆನ್ನಮ್ಮ ಮತ್ತು ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಪರಿಕಲ್ಪನೆಯಲ್ಲಿ ಈ ಫ್ಲವರ್ ಶೋ ಅನ್ನು ಮಾಡಲಾಗಿತ್ತು ಸ್ವಾತಂತ್ರ್ಯೋತ್ಸವದ ಅಂಗವಾಗಿ. ಸೊ ಇದು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಜಯವನ್ನ ಸಾಧಿಸಿದಂಥ ಅಥವಾ ವಿಕ್ಟರಿಯನ್ನು ಸಾಧಿಸಿದಂಥ 201 ವಸಂತಗಳನ್ನು ನಾವು ಸೆಲೆಬ್ರೇಟ್ ಮಾಡಿದ್ದೀವಿ. ಮೊದಲ ಬಾರಿಗೆ ರಾಣಿ ಚೆನ್ನಮ್ಮ ಅವರು 1824ರಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಮಾಡ್ತಾರೆ. ನೆಕ್ಸ್ಟ್, 7.85 ಕೋಟಿ ರು ವೆಚ್ಚದಲ್ಲಿ ಸಮುದ್ರ ಆಂಬ್ಯುಲೆನ್ಸ್ ನಿರ್ಮಾಣ. ಇದು ರಾಜ್ಯದಲ್ಲೇ ಮೊದಲು. ಹಾಗಾದರೆ ಈ ಆಂಬ್ಯುಲೆನ್ಸ್ನಲ್ಲಿರುವ ವ್ಯವಸ್ಥೆಗಳನ್ನು ನೋಡೋದಾದ್ರೆ 800 HP ಸಾಮರ್ಥ್ಯದ ಆಂಬ್ಯುಲೆನ್ಸ್ನಲ್ಲಿ 4 ಮಂದಿ ಅರೆ ವೈದ್ಯ ಸಿಬ್ಬಂದಿ ಇರ್ತಾರೆ. 4ರಿಂದ 5 ಹಾಸಿಗೆಗಳು ಇರಲಿವೆ. ಆಕ್ಸಿಜನ್ ಘಟಕ ಇರ್ತದೆ, ರೆಫ್ರಿಜರೇಟರ್ ಇರ್ತಾರೆ, ಸ್ಕ್ರೆಚರ್ಸ್ ಇರ್ತಾರೆ, ಶವಾಗಾರ ವ್ಯವಸ್ಥೆ ಇರಲಿದೆ. ಇದರ ಉದ್ದೇಶ ಬಂದ್ಬಿಟ್ಟು ಮೀನುಗಾರಿಕೆಗೆ ಮಾಡುತ್ತಿರುವಾಗ ಸಮುದ್ರದಲ್ಲಿ ತೊಂದರೆಗೆ ಸಿಲುಕಿದ ಮೀನುಗಾರರ ಸಹಾಯಕ್ಕೆ ಆಂಬ್ಯುಲೆನ್ಸ್ ತುರ್ತು ವೈದ್ಯಕೀಯ ನೆರವನ್ನ ನೀಡಲಿದೆ. ಸೊ ಇನ್ನು ಈ ರೀತಿ ಸಮುದ್ರ ಆಂಬ್ಯುಲೆನ್ಸ್ಗಳು ದೇಶದಲ್ಲಿ ಎಲ್ಲೆಲ್ಲಿ ಸೇವೆ ಸಲ್ಲಿಸ್ತಿದೆ ಅಂತ ನೋಡೋದಾದ್ರೆ, ಭಾರತವು ಮಾಲ್ಡೀವ್ಸ್ಗೆ 2 ಸಮುದ್ರ ಆಂಬ್ಯುಲೆನ್ಸ್ಗಳನ್ನ 2023ರಲ್ಲಿ ನೀಡಿತ್ತು. ಕೇರಳದಲ್ಲಿ ಈಗಾಗಲೇ 3 ಸಮುದ್ರ ಆಂಬ್ಯುಲೆನ್ಸ್ಗಳು ಕಾರ್ಯನಿರ್ವಹಿಸಿದೆ. ಕರ್ನಾಟಕ ತಂಡವು ಅಲ್ಲಿಗೆ ಹೋಗಿ ಅಧ್ಯಯನವನ್ನು ನಡೆಸಿದ ಬಳಿಕ ರಾಜ್ಯದಲ್ಲೂ ಇದೇ ಮಾದರಿ ಮತ್ತು ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಆಂಬ್ಯುಲೆನ್ಸ್ ಸಿದ್ಧಪಡಿಸಲಿದೆ. GPS ಮೂಲಕ ಸುಲಭವಾಗಿ ಬೋಟ್ಗಳ ಹುಡುಕಾಟ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇಷ್ಟು ಈ ದಿನದ ಆರ್ಟಿಕಲ್ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ study well, take care, bye.